Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ತುಂಬಾ ಸುಲಭವಾಗಿರೋ ಸೊಪ್ಪಿನ ಪಲ್ಯ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದು ಚಪಾತಿಗೆ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕಲಿಸ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ದಂಟಿನ ಸೊಪ್ಪು ಒಂದು ಕಟ್ಟು ತೊಗೊಂಡು ಸಣ್ಣದಾಗಿ ಹೆಚ್ಚಿ ತೊಳೆದು ನೀರಿಗೆ ನೆನೆಸಿಟ್ಕೊಂಡಿದ್ದೀನಿ. ಈ ಪಲ್ಯ ನೀವು ಯಾವ ಸೊಪ್ಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಮತ್ತು ಮಿಕ್ಸ್ ಸೊಪ್ಪು ಮಾಡ್ಬೋದು. ದಂಟು ಸಬ್ಬಸಿಗೆ, ದಂಟು ಮೆಂತ್ಯ ಆ ಥರ ಬೇಕಾದ್ರೂ ಮಾಡ್ಬೋದು. ನಾನಿಲ್ಲಿ ದಂಟಿನ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಹೆಚ್ಚಿ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕೋಬೇಕು ಸೊಪ್ಪನ್ನ. ಸೊ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅದಕ್ಕೆ ಸಾಸಿವೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ಒಂದೊಂದು ಟೀ ಸ್ಪೂನ್ ಅಷ್ಟು ಹಾಕೊಳ್ಳಿ. ಇದೊಂದು ಸ್ವಲ್ಪ ಕಂದು ಬಣ್ಣಕ್ಕೆ ಟರ್ನ್ ಆಗಬೇಕು. ಆಮೇಲೆ ಒಂದು 2-3 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಕಿದ್ದೀನಿ ಇಲ್ಲಿ. ಒಣಮೆಣ್ಸಿನ್ಕಾಯಿ ಪ್ರಿಫರಬಲು, ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿ ಹಾಕ್ಬೋದು, ಬಟ್ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಬೆಟರ್ ಟೇಸ್ಟ್ ಬರುತ್ತೆ. ಒಂದು ಚಿಟಿಕೆ ಇಂಗು ಸೇರಿಸ್ಕೊಳ್ಳಿ, ಇಲ್ಲಿ ಮಿಸ್ ಆಗಿದೆ ಆ ಕ್ಲಿಪ್ಪು. ಅದಾದಮೇಲೆ ಸೊಪ್ಪು ನಾವು ತೊಳೆದು ಹೆಚ್ಚಿಟ್ಕೊಂಡಿರೋದನ್ನು ಬೆರೆಸ್ತಾ ಇದೀವಿ ಒಗ್ಗರಣೆಗೆ. ಸೊ ಈಗ ಒಗ್ಗರಣೆಲಿ ಇದು ಬೇಯುತ್ತೆ ಸೊಪ್ಪು. ನಾ ಹೇಳ್ದಂಗೆ ಇದು ತುಂಬಾ ಸುಲಭ, ಬಟ್ ಈ ಬೇಸಿಗೆಗಾಲದಲ್ಲಿ ಒಂಥರ ಕಮ್ಮಿ ಮಸಾಲೆ ಇರೋದು ಮತ್ತು ಬೇಗ ಆಗುವಂಥ ಅಡುಗೆಗಳು ಇಷ್ಟ ಆಗುತ್ತೆ. ಅದು ಆ ಟೈಮಲ್ಲಿ ಇದು ಒಳ್ಳೆ ಆಪ್ಷನ್, ಇದು ಮಾಡ್ಕೋಬೋದು. ಮತ್ತು ಹೊಸದಾಗಿ ಅಡುಗೆ ಕಲ್ತಿರೋರ್ಗೂ ಸುಲಭವಾಗಿ ಆಗತ್ತೆ. ಇದು ಒಗ್ಗರಣೆಯಲ್ಲಿ ಈಗ ಸೊಪ್ಪು ಬೇಯಬೇಕು. ಸೊಪ್ಪಲ್ಲೇ ನೀರಿನ ಅಂಶ ಇರೋದ್ರಿಂದ ಮತ್ತೆ ನಾವು ನೀರು ಹಾಕಬೇಕಾಗಿಲ್ಲ. ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷದಷ್ಟು ಬಿಟ್ಟರೆ ಸೊಪ್ಪು ಬೆಂದು ರೆಡಿ ಆಗತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಬೆಂದಿದೆ ಇದು, ಮತ್ತೆ ಕುಗ್ಗಿದೆ, ಕ್ವಾಂಟಿಟಿನಲ್ಲಿ ಶ್ರಿಂಕ್ ಆಗಿದೆ. ಸೊಪ್ಪು ಬೆಂದಿದೆಯೋ ಇಲ್ವೋ ಅಂತ ಹೇಗೆ ಗೊತ್ತಾಗತ್ತೆ ಅಂದರೆ, ದಂಟಿರುತ್ತಲ್ಲ, ಅದನ್ನು ಒಂದು ತೊಗೊಂಡು ನೀವು ಈ ಥರ ಪ್ರೆಸ್ ಮಾಡಿದ್ರೆ ಆರಾಮಾಗಿ ಅದು ಇದಾಗಬೇಕು, ಬೆಂದಿರಬೇಕು, ಗಟ್ಟಿ ಇರಬಾರ್ದು ಬೇಸಿಕಲಿ ಹಾಗೆ. ಸೊ ಈಗ ಚೆಕ್ ಮಾಡಾಗಿದೆ, ಇದು ಬೆಂದಿದೆ ಇಲ್ಲಿ. ಇದಕ್ಕೆ ನಾವು ನಾ ಹೇಳ್ದಂಗೆ ಮುದ್ದೆ ಪಲ್ಯ ಮಾಡ್ತಿರೋದ್ರಿಂದ ಸ್ವಲ್ಪ ಬೇಳೆ ಹಾಕಬೇಕು ಬೆಂದಿರೋದು. ಇಲ್ಲಿ ಬೆರೆಸಿರೋದು ನಾವು ಬೇಯಿಸಿಟ್ಕೊಂಡ್ರು ತೊಗರಿ ಬೇಳೆ ಒಂದು ಅರ್ಧ ಮುಕ್ಕಾಲು ಬಟ್ಲು. ಇದಕ್ಕೆ ಕ್ವಾಂಟಿಟಿ ಇಷ್ಟೇ ಅಂತಿಲ್ಲ, ಸ್ವಲ್ಪ ಕಮ್ಮಿ ಜಾಸ್ತಿ ಆದರೂ ತೊಂದರೆ ಇಲ್ಲ. ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಮುದ್ದೆ ಥರ ಬರುತ್ತೆ ಪಲ್ಯ, ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಸೊ ಬೇಸಿಕಲಿ ನಾವು ಈ ಸೊಪ್ಪು ಬೇಳೆ ಹಾಕೋದ್ರಿಂದ ಒಂದು ಬೈಂಡಿಂಗ್ ಬರುತ್ತೆ ಸೊಪ್ಪಲ್ಲಿ. ಆಮೇಲೆ ಅದಕ್ಕೆ ಚಪಾತಿಗೆ ನಂಚ್ಕೊಳಕ್ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಈ ಪಲ್ಯ. ಇದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ, ಏಕೆಂದ್ರೆ ಸೊಪ್ಪಲ್ಲಿ ಸ್ವಲ್ಪ ಒಗಚ್ತನ ಇರುತ್ತೆ ಅದು ಬೈ ನೇಚರ್ ಒಳಗೆ, ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಹುಳಿ ಏನು ಹಾಕಲ್ಲ, ಹುಳಿ ಅಂಶ ನಿಮ್ಗೆ ಇಷ್ಟ ಆಗೋದ್ರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೋದು. ಇದಾದ್ಮೇಲೆ ಅಲ್ಲಿರೋ ಸೊಪ್ಪಲ್ಲಿ ಬರೋ ನೀರೆಲ್ಲ ಇಂಗೋ ತನಕ ಬಾಡಿಸ್ಕೊಳ್ಳಿ. ಅದಾದ್ರೆ ಆಲ್ಮೋಸ್ಟ್ ಇದು ಪಲ್ಯ ರೆಡಿ ಆಗುತ್ತೆ ನೋಡಿ. ಈಗ ನೋಡ್ಬೋದು, ನೀರು ಬಿಟ್ಟು ನೀರಿನ ಅಂಶ ಎಲ್ಲ ಬರ್ತಾ ಇದೆ, ಕುದೀತಾ ಇದೆ ಅಲ್ವಾ, ಅದೆಲ್ಲ ಇಂಗ್ಲಿ, ಇಂಗೋ ತನಕ ಬಾಡಿಸ್ಕೊಳ್ಳಿ ಪಲ್ಯನ. ಕೊನೆಗೆ ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ ಮುಂದಾಗಿ ಹಾಕೊಳ್ಳಿ, ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಇಷ್ಟಾದರೆ ನಮ್ದು ಈ ಪಲ್ಯ ರೆಡಿ ಆಗುತ್ತೆ.
ನಾ ಹೇಳ್ದಂಗೆ ತಿಳಿ ಸಾರು ಮಾಡ್ಕೊಂಡಿದ್ದಿನ ಈ ಥರ ಪಲ್ಯ ಮಾಡಿಕೊಂಡ್ರೆ ಇದು ಒಳ್ಳೆ ಕಾಂಬಿನೇಷನ್ ಊಟಕ್ಕೆ, ಹೆಲ್ದಿ ಆಪ್ಷನ್ ಕೂಡ, ತುಂಬಾ ಚೆನ್ನಾಗಾಗತ್ತೆ. ಟ್ರೈ ಮಾಡಿ ತಿಳಿಸಿ ನಿಮ್ಗೆ ಹೇಗನ್ನಿಸ್ತು ಈ ವಿಡಿಯೋನ ಅಂತ. ಇಲ್ಲಿವರೆಗೂ ಕೊನೆ ತನಕ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮ ಸಮಯ ಕೊಟ್ಟು ಬಹಳ ಬಹಳ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.